ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಆದೀಶ್ವರ ಇಡೀ ಫ್ಯಾಮಿಲಿ ಭಾಗ್ಯ ಮನೆಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಂಟ್ರಿ ಕೊಡ್ತದೆ. ಈ ಒಂದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಆದೀಶ್ವರ್ ಭಾಗ್ಯಕ್ಕೆ ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ರೆ ಯಾವುದೇ ಕಾರಣಕ್ಕೂ ಟ್ರಕ್ ಭಾಗ್ಯಕ್ಕೆ ಸೇರಬಾರ್ದು ಅಂತ Shreshta ತಾಂಡವ್ಗೆ ಹೇಳಿದಾಳೆ. ಇದರ ನಡುವೆ ಮೀನಾಕ್ಷಿ ಕನಿಕಾ ಕುತಂತ್ರ ಇದೆಲ್ಲದಕ್ಕೂ ಕೂಡ ತಕ್ಕ ಪಾಠ ಕಲಿಸ್ತಾಳೆ ಭಾಗ್ಯ ಅನ್ನೋದನ್ನು ಕಾತು ನೋಡಬೇಕಾಗಿದೆ. ಏನಾಗುತ್ತೆ ಅನ್ನೋದನ್ನು ತಿಳ್ಕೋಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕುಸುಮ ಮತ್ತು ಸುನಂದ್ ಅವರು ಇಬ್ಬರಿಗೂ ಕೂಡ ಭಾಗ್ಯ ಆ ಒಂದು ಕಂಪ್ನಿಲಿ ಏನಾಯಿತು ಅನ್ನೋದನ್ನು ಹೇಳ್ತಿದ್ದಾರೆ. ಈ ಕಡೆ ಆದೀಶ್ವರ ಭಾಗ್ಯನ ಹೊಗಳಿ ಕುಸುಮ ಅವ್ರಿಗೆ ಹೇಳಿದಾಗ ಕುಸುಮ ಅವರು ಏನಾಯಿತು, ಏನು ಮಾಡಿದೆ ಅಂತದನ್ನು ಅಂತ ಭಾಗ್ಯವ್ರನ್ನ ಕೇಳಿದಾಗ, ಅದು ನಾನು ಪೂಜಾ ಮನೆಗೆ ಸ್ವೀಟ್ ಕೊಡೋದಕ್ಕೆ ಅಂತ ಹೋಗಿದ್ದೆ. ಆ ಒಂದು ಸಮಯದಲ್ಲಿ ತಾಂಡವ್ ಮತ್ತು ಆದೀಶ್ವರ್ ಅವರು ಇಬ್ಬರು ಕೂಡ ಮಾತನಾಡ್ತಾಯಿದ್ರು. ನಾನಲ್ಲಿ ಹೋಗೋದು ಬೇಡ ಅಂತ ಅಂದ್ಕೊಂಡು ದೂರನೇ ಇದ್ದೆ. ಅದರ ನಡುವೆ ತಾಂಡವ್ ಅವರು ಫೈಲ್ ಬಿಡಿಸ್ಕೊಂಡು ಹೋಗ್ಬಿಟ್ರು. ಫೈಲ್ ಬಿಡಿಸ್ಕೊಂಡು ಹೋದಾಗ ನಾನು ಒಂದು ಫೈಲ್ ತಲುಪಿಸೋಣ ಅಂತ ತಾಂಡವ್ ಅವ್ರಿಗೆ ಕಾಲ್ ಮಾಡಿದೆ. ಬಟ್ ಅವರು ಸರಿಯಾಗಿ ನನ್ನ ಮಾತನ್ನೇ ಕೇಳಿಸ್ಕೊಳ್ದೆ ಕೋಪ ಮಾಡಿಕೊಂಡ್ರು. ಆದರೆ ಏನು ಮಾಡೋದು ಅಂತ ಅಂದ್ಕೊಂಡೆ. ಆಫೀಸ್ಗೆ ಹೋಗೋಣವಾ ಅಂತ ಯೋಚನೆ ಮಾಡಿದೆ. ಇಂಪಾರ್ಟೆಂಟ್ ಫೈಲ್ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೆ. ಅವರ ಆಫೀಸ್ಗೆ ಹೋದೆ. ಅಷ್ಟರಲ್ಲೂ ಆಲ್ರೆಡಿ ಅವ್ರಿಗೆ ಆ ಒಂದು ಫೈಲ್ ಇಲ್ಲ ಅಂತ ಹೇಳಿ ಒಂದು ಪ್ರಾಜೆಕ್ಟ್ ಕ್ಯಾನ್ಸಲ್ ಆಗಿಬಿಡ್ತಿತ್ತು. ಆ ಟೈಮ್ಗೆ ನಾನು ತೊಗೊಂಡು ಹೋಗಿಕೊಟ್ಟೆ. ಅದಕ್ಕೋಸ್ಕರನೇ ಅವರು ಫುಲ್ ಖುಷಿ ಪಟ್ಟರು. ಅಷ್ಟೇ ಅಲ್ಲ, ಅಲ್ಲಿ ಪಾಪ ಒಂದು ಮಗು ಏನೋ ಬಾಯಿಗೆ ನುಂಗ್ಬಿಟ್ಟಿತ್ತು. ಮಗು ಏನಾಗ್ಬಿಡ್ಬೋದು, ಆ್ಯಂಬುಲೆನ್ಸ್ ಬರೋದು ಲೇಟ್ ಆಗುತ್ತೆ ಅಂತ ಹೇಳಿ ಅವರ ಅಪ್ಪ ಅಮ್ಮ ತುಂಬ ಗಾಬರಿ ಆಗಿಬಿಟ್ಟಿದ್ರು. ಆ ಟೈಮಲ್ಲಿ ನಾನು ತಲೆ ಕೆಳಗಡೆ ಮಾಡಿದರೆ ಮಗು ನುಂಗಿರೋದು ಹೊರಗಡೆ ಬರ್ಬೋದೇನೋ ಅಂತ ಯೋಚನೆ ಮಾಡಿ ಮಗುನ ತಲೆ ಕೆಳಗಡೆ ಮಾಡಿಸಿ ಬೆನ್ನಿಗೆ ಹೊಡೆದೆ. ಅನಂತರ ಮಗುಗೂ ಕೂಡ ಎಚ್ಚರ ಆಯಿತು. ಇದರಿಂದಾಗಿ ಅವರು ಫುಲ್ ಖುಷಿ ಪಟ್ಟರು. ಜೊತೆಗೆ ನಾನು ಮಾಡಿರೋ ಸ್ವೀಟನ್ನು ಕೂಡ ತಿಂದು ಖುಷಿ ಪಟ್ಟರು. ಇಷ್ಟೆಲ್ಲ ಆಯಿತು ಅಂದಾಗ, ಹೌದಾ ಇಷ್ಟೆಲ್ಲ ಆಯಿತಾ, ನಿಜವಾಗ್ಲೂ ಭಾಗ್ಯ ನಿನ್ನಿಂದ ಯಾವತ್ತೂ ಕೂಡ ಎಲ್ರಿಗೂ ಒಳ್ಳೆಯದೇ ಆಗತ್ತೆ ಅಂತ ಹೇಳಿ ಕುಸುಮ ಮತ್ತು ಸುನಂದವರು ಭಾಗ್ಯನ ತುಂಬ ಅಂದರೆ ತುಂಬ ಹೊಗಳುತ್ತಾರೆ. ಆ ಕಡೆ ಆದೀಶ್ವರ್ ಅವರು ಮನೆಯವ್ರಿಗೆ ಎಲ್ರಿಗೂ ಕೂಡ ಪ್ರಾಜೆಕ್ಟ್ ಓಕೆ ಆಗಿದೆ ಅಂತ ಹೇಳಿ ಗಿಫ್ಟ್ ಕೊಟ್ಟಿದ್ದಾರೆ. ಇದಕ್ಕೆಲ್ಲ ಕಾರಣ ಭಾಗ್ಯ ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಕಾಮತ್ ಅವರು ಭಾಗ್ಯಕ್ಕೂ ಏನಾದರೂ ಗಿಫ್ಟ್ ಕೊಡಬೇಕು ನೀನು, ಅವಳಿಂದಾನೇ ಅಲ್ವಾ ಈ ಪ್ರಾಜೆಕ್ಟ್ ಓಕೆ ಆಗಿರುವುದು ಅಂತ ಹೇಳಿದಾಗ, ಹೌದು ಅಪ್ಪ, ಅದೇ ನಾನು ಕೂಡ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ ಅಂತಾರೆ. ಈ ಕಡೆ ಮೀನಾಕ್ಷಿ ಕನಿಕಾ ಅಂತೂ ಇದೇ ರೀತಿ ಆದರೆ ಪೂಜಾ ದರ್ಬಾರ್ ಶುರು ಆಗಿಬಿಡುತ್ತೆ. ಭಾಗ್ಯ ಹೆಸರಲ್ಲಿ ಪೂಜಾ ಈ ಮನೇಲಿ ಆಳ್ವಿಕೆ ನಡೆಸ್ತಾಳೆ. ಆಮೇಲೆ ನಾವು ಅವಳ ಕೈ ಕೆಳಗಡೆ ಆಗಬೇಕಾಗತ್ತೆ. ಇಲ್ಲ, ಯಾವುದೇ ಕಾರಣಕ್ಕೂ ಈ ರೀತಿ ಆಗಬಾರ್ದು. ಮೊದಲು ಆದೀಶ್ವರ್ ಬ್ರೋಗೆ ಭಾಗ್ಯ ಬಗ್ಗೆ ಇರ್ತಕ್ಕಂಥ ಒಪಿನಿಯನ್ ಚೇಂಜ್ ಆಗಬೇಕು, ಆ ರೀತಿ ಮಾಡಬೇಕು ನಾವು ಅಂತ ಹೇಳಿ ಕನಿಕಾ ಮತ್ತು ಮೀನಾಕ್ಷಿ ಪ್ಲ್ಯಾನ್ ಮಾಡ್ಕೋತಿದ್ದಾರೆ. ಇತ್ತ ಕಡೆ ಪೂಜಾ ಮತ್ತು ಕಿಶನ್ ಹೊರಗಡೆ ಗಾರ್ಡನಲ್ಲಿ ಕೂತು ಮಾತಾಡ್ತಿದ್ದಾರೆ. ಮದುವೆ ಆದಮೇಲೆ ನಾನು ನಿನ್ನ ಜೊತೆ ಇಷ್ಟು ಫ್ರೀಯಾಗಿ ಕೂತು ಮಾತಾಡೋಕ್ಕೆ ಟೈಮ್ ಸಿಕ್ಕಿಲ್ಲ ಪೂಜಾ ಅಂತ ಹೇಳಿ ಅವರ ಪ್ರೀತಿಯ ಬಗ್ಗೆ ಒಂದಷ್ಟು ವಿಷಯಗಳನ್ನ ಮಾತನಾಡ್ತಿರ್ತಾರೆ. ಅಷ್ಟರಲ್ಲಿ ಆದೀಶ್ವರೆಲ್ಲ ಬರ್ತಾರೆ. ಬಂದಿದ್ದೆ ನಾನಿಲ್ಲಿ ಯಾಕೆ ನಿಮ್ಮ ಹತ್ರ ಬಂದೆ ಅಂದರೆ, ಭಾಗ್ಯವ್ರಿಗೆ ಏನೋ ಗಿಫ್ಟ್ ಕೊಡಬೇಕು ಅಂದ್ಕೊಂಡಿದ್ದೀನಿ, ಬಟ್ ಏನು ಇಷ್ಟ ಅವ್ರಿಗೆ ಅನ್ನೋದು ನನಗೆ ಗೊತ್ತಿಲ್ಲ. ಭಾಗ್ಯವ್ರಿಗೆ ಏನು ಇಷ್ಟ, ಏನು ಕೊಡ್ಬೋದು ಪೂಜಾ ಅಂತ ಕೇಳಿದಾಗ, ಅದು ಭಾಗ್ಯಕ್ಕಂಗೆ ನಿಜವಾಗ್ಲೂ ಪಾನಿಪುರಿ ಅಂದರೆ ತುಂಬಾ ಇಷ್ಟ, ಅವಳಿಗೆ ತುಂಬಾ ಖುಷಿ ಆಗುತ್ತೆ ಅಂದ ತಕ್ಷಣ ಕಿಶನ್ ಮತ್ತು ಆದೀಶ್ವರ್ ನಗೋಕೆ ಶುರು ಮಾಡಿಬಿಡ್ತಾರೆ. ಏನು ಪಾನಿಪುರಿ ಕೊಡ್ಸೋದಾ ಅಂತ ಹೇಳಿದಾಗ, ಹೌದು ಅಂತ ಹೇಳಿದಾಗ ಅವಳಿಗೆ ಚಿನ್ನ ಒಡವೆ ಆ ರೀತಿ ಏನಾದರೂ ಕೊಡ್ಬೋದು ಅಂತ ನೀವು ಅಂದ್ಕೊಂಡಿದ್ರೆ ಖಂಡಿತ ಅದು ಯಾವುದು ಕೂಡ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ ಅಂತ ಹೇಳ್ತಾಳೆ ಪೂಜಾ. ಏನು ಮಾತಾಡ್ತಿದ್ಯಾ ಪೂಜಾ, ಕಾಸ್ಟ್ಲಿ ಆಗಿರೋದು ಏನಾದರೂ ಗಿಫ್ಟ್ ಕೊಡಬೇಕು ಅಂತಲೇ ಅಂದ್ಕೊಂಡಿದ್ದೀನಿ, ಒಡವೆ ಡೈಮಂಡ್ ಆ ರೀತಿಯಾಗಿ ಅಂತ ಆದೀಶ್ವರಿ ಹೇಳಿದಾಗ, ಇಲ್ಲ ಬಾಬಾ, ನನ್ನ ಅಕ್ಕಂಗೆ ಆ ರೀತಿ ಯಾವುದೇ ರೀತಿ ಆಸೆಗಳಿಲ್ಲ. ನಿಜವಾಗ್ಲೂ ಅವಳ ಆಸೆ ಕನಸುಗಳು ಅಂದರೆ ನಾವೇನೆ. ನಾವು ಎಲ್ಲರೂ ಕೂಡ ಖುಷಿಯಾಗಿದ್ದರೆ ಅವಳಿಗೆ ಅಷ್ಟೇ ಸಾಕು, ನಮ್ಮ ಖುಷಿನೇ ತನ್ನ ಖುಷಿ ಅಂತ ಅನ್ಕೋತಾಳೆ. ನಾನು ಕೂಡ ಎಷ್ಟೋ ಬಾರಿ ಹೇಳ್ತೀನಿ, ನಿನ್ನ ಬಗ್ಗೆ ಯೋಚನೆ ಮಾಡೋಕೆ ನಿನಗೂ ಕನಸಿರತ್ತೆ, ಅದ್ರ ಬಗ್ಗೆ ಯೋಚನೆ ಮಾಡು ಅಂತ. ಆದರೆ ಅವಳು ಹೇಳೋದು ಒಂದೇ, ನೀವೇ ನನ್ನ ಕನಸು, ನೀವು ಚೆನ್ನಾಗಿದ್ರೆ ನನಗೆ ಅದಕ್ಕಿಂತ ಬೇರೆ ಏನೂ ಕೂಡ ಬೇಡ ಅಂತ ಹೇಳ್ತಾಳೆ ಅಂತ ಪೂಜಾ ಹೇಳಿದಾಗ, ನೀನು ಇಷ್ಟೊಂದು ನಿಸ್ವಾರ್ಥತನ ಇರ್ತಕ್ಕಂಥ ಹೆಣ್ಮಕ್ಳು ಇರೋಕ್ಕಾಗತ್ತೆ? ನಿಜವಾಗ್ಲೂ ನನಗೆ ಇದನ್ನು ನೋಡಿದ್ರೆ ಅಚ್ಚರಿ ಆಗುತ್ತೆ. ಅವ್ರಿಗೆ ಆದ ಕನಸುಗಳಿರುತ್ತಲ್ವ, ಅದರಲ್ಲಿ ಇಂಥ ಒಂದು ನಿಸ್ವಾರ್ಥತನದ ಜೀವನ ನಡೆಸೋದು, ಆ ರೀತಿ ಇರುವುದು ನಿಜವಾಗ್ಲೂ ಅಪರೂಪ ಅಂದರೆ ಅಪರೂಪ. ಭಾಗ್ಯ ಬಗ್ಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಹಾಗಂದ ಮಾತ್ರಕ್ಕೆ ನಾವಂತೂ ಸುಮ್ಮನೆ ಇರೋಕ್ಕಾಗೋದಿಲ್ಲ ಅಲ್ವಾ, ಏನಾದರೂ ಗಿಫ್ಟ್ ಮಾಡಲೇಬೇಕು. ನಿಜವಾಗ್ಲೂ ಅವರ ಕ್ಯಾರೆಕ್ಟ್ರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು ಅಂತ ಅನಿಸುತ್ತೆ ಅಂತ ಆದೀಶ್ವರ್ ಹೇಳ್ತಾರೆ. ತದನಂತರ ಇತ್ತ ಕಡೆ ಬೆಳಗ್ಗೆ ಆಗ್ತಿದ್ದಾಗೆ ಆದೀಶ್ವರ್ ತಾಂಡವ್ಗೆ ಕಾಲ್ ಮಾಡ್ತಾರೆ. ತಾಂಡವ್ಗೆ ಕಾಲ್ ಮಾಡಿದ್ದೆ, ನಿನ್ನೆ ನಮಗೆ ಪ್ರಾಜೆಕ್ಟ್ ಓಕೆ ಆಯ್ತಲ್ವ, ಅದಕ್ಕೋಸ್ಕರನೇ ಭಾಗ್ಯವ್ರಿಗೆ ಏನಾದರೂ ಗಿಫ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಭಾಗ್ಯವರಿಂದನೇ ಅಲ್ವಾ ಈ ಒಂದು ಪ್ರಾಜೆಕ್ಟ್ ಓಕೆ ಆಗಿದ್ದು, ಅವ್ರಿಗೆ ನಾನು ಚೆಕ್ ಕ್ಯಾಶ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದಾಗ ಈ ಕಡೆ ತಾಂಡವ್ಗೆ ಅದು ಎಮ್ಮೆಗೆ ಅದು ಬೇರೆ ಕೇಡು ಅಂತ ಅನ್ಸ್ಬಿಡತ್ತೆ. ಅದನ್ನೇ ಹೇಳ್ಬಿಡ್ತಾರೆ ಕೂಡ ಮೆಲ್ಲಗೆ. ಏನು ಹೇಳಿದ್ರಿ ನೀವು ತಾಂಡವ್ ಒಬ್ಬರು ಅಂತ ಹೇಳಿ ಆದೀಶ್ವರ್ ಕೇಳಿದಾಗ, ಆ ರೀತಿ ನಾನು ಏನೂ ಹೇಳಲಿಲ್ವಲ್ಲ, ಖಂಡಿತ ನೀವು ಅಂದ್ಕೊಂಡಿರೋ ಐಡಿಯಾ ಕರೆಕ್ಟಾಗೈತೆ, ಖಂಡಿತ ಕ್ಯಾಶ್ ಕೊಡ್ಬೋದು, ಚೆಕ್ ಕೊಡ್ಬೋದು ನೀವು ಅಂತ ತಾಂಡವ್ ಹೇಳ್ತಾರೆ. ನಂಗೆ ಗೊತ್ತಿತ್ತು ನೀವು ಕೂಡ ಇದಕ್ಕೆ ಓಕೆ ಹೇಳ್ತೀರಾ ಅಂತ, ಖಂಡಿತ ಅದನ್ನೇ ಮಾಡೋಣ ಅಂತ ಆದೀಶ್ವರ್ ಕಾಲ್ ಕಟ್ ಮಾಡ್ತಾರೆ. ತದನಂತರ ಇಲ್ಲಿ Shreshta, ನಿನ್ನೆ ಅಷ್ಟೆಲ್ಲ ಆಯಿತು ತಾಂಡವ್, ಅದಕ್ಕೆ ನೀನು ಅಷ್ಟು ಹುರ್ಕೊಂಡ್ಯಾ, ನಾನು ಅಷ್ಟೆಲ್ಲ ಗ್ರ್ಯಾಂಡಾಗಿ ಪಾರ್ಟಿ ಮಾಡೋಣ ಅಂತ ಅಂದ್ಕೊಂಡು ಅಷ್ಟೆಲ್ಲ ಅರೇಂಜ್ಮೆಂಟ್ ಮಾಡಿದರೂ ಕೂಡ ಅದಕ್ಕೆ ಬೆಲೆ ಕೊಡ್ದಾಗ ಈ ರೀತಿ ಬಂದಿತ್ತು ನೀನು ಈ ರೀಸನ್ಗೆ. ಇವಾಗ ಅವರು ಹೇಳಿದ್ರು ಅಂದ ಮಾತ್ರಕ್ಕೆ ನೀನು ಯಾಕೆ ಭಾಗ್ಯಕ್ಕೆ ಕ್ಯಾಶ್ ಕೊಡೋಣ ಅಂತ ಹೇಳ್ತಿದ್ಯಾ? ಇಲ್ಲ ತಾಂಡವ್, ಯಾವುದೇ ಕಾರಣಕ್ಕೂ ಕೂಡ ಆ ಭಾಗ್ಯಕ್ಕೆ ನೀವು ಚೆಕ್ ಕೊಡಬಾರ್ದು, ಅವಳಿಗೇನಿದೆ ಯೋಗ್ಯತೆ ಅಂತ ದಯವಿಟ್ಟು ತಾಂಡವ್, ನೀನು ಪಾರ್ಟ್ನರ್ ಆಗಿದೆಯಾ ಅಂದಮೇಲೆ ಈ ಒಂದು ಚೆಕ್ ಅವಳಿಗೆ ಸೇರದೇ ಇರೋ ಹಾಗೆ ನೀನು ಮಾಡಲೇಬೇಕು, ಯಾವುದೇ ಕಾರಣಕ್ಕೂ ಅದಕ್ಕೆ ನೀನು ಒಪ್ಕೋಬೇಡ ಅಂತ Shreshta ತಾಂಡವ್ಗೆ ಹೇಳ್ತಾಳೆ. ತಾಂಡವ್ ಕೂಡ ಸರಿ ಅಂತ ಹೇಳ್ತಾರೆ. ತದನಂತರ ಅತ್ತ ಕಡೆ ಆದೀಶ್ವರ ಮತ್ತು ಕುಸುಮ ಇಬ್ಬರು ಕೂಡ ಫೋನಲ್ಲಿ ಮಾತಾಡ್ತಿದ್ದಾರೆ, ಮೆಸೇಜ್ ಮಾಡ್ತಿದ್ದಾರೆ, ಫೋನಲ್ಲಿ ಮಾತಾಡ್ತಾರೆ. ತದನಂತರ ಇಲ್ಲಿ ಆದೀಶ್ವರ್ ಅವರೇ ಆದೀಶ್ವರ್ ಅವರೇ ಅಂತ ಕುಸುಮ ಅವರು ಹೇಳ್ತಿದ್ರೆ, ದಯವಿಟ್ಟು ನೀವು ನನ್ನ ಮೆಸೇಜಲ್ಲಿ ಫ್ರೆಂಡ್ ಅಂತ ಕರೀತೀರಿ ಅಲ್ವಾ, ಅದೇ ರೀತಿ ಕರೀರಿ, ಹೋಗು ಬಾ ಫ್ರೆಂಡ್ ಅಂತ, ಅದೇ ಚೆನ್ನಾಗಿರುತ್ತೆ. ಈ ರೀತಿ ಆದೀಶ್ವರ್ ಅವರೇ ಅದು ಇದು ಅಂತ ಕರಿಬೇಡಿ ಆಯಿತಾ ಅಂತ ಹೇಳ್ತಾರೆ. ಈ ಕಡೆ ಕುಸುಮ ಅವರು ಕೂಡ ಸರಿ ಆಯಿತು ಅಂತ ಒಪ್ಕೋತಾರೆ. ನಂತರ ಇಲ್ಲಿ ಭಾಗ್ಯವರು ಎಷ್ಟು ಗಂಟೆಗೆ ಮನೆಗೆ ಬರ್ತಾರೆ ಸಂಜೆ, ಅವ್ರು ಯಾವ ಟೈಮಲ್ಲಿ ಇರೋದಿಲ್ಲ ಅಂತ ಕೇಳಿದಾಗ ಅದು ಯಾಕಪ್ಪ ಅಂತ ಕೇಳ್ತಾರೆ ಕುಸುಮ ಅವರು. ಯಾಕೆ ಏನು ಅನ್ನೋದು ಹೇಳ್ತೀನಿ, ಫಸ್ಟ್ ಎಷ್ಟು ಗಂಟೆಗೆ ಮನೆಗೆ ಬರ್ತಾರೆ ಸಂಜೆ ಹೇಳಿ ಅಂದಾಗ 7 ಗಂಟೆ ಕರೆಕ್ಟಾಗಿ ಅವಳು ಮನೆಗೆ ಬರ್ತಾಳೆ ಅಂತ ಹೇಳ್ತಾರೆ.
ಹೌದಾ, 7 ಗಂಟೆ ಕರೆಕ್ಟ್ ಅಲ್ವಾ ಅಂತ ಆದೀಶ್ವರ್ ಕೇಳಿದ್ದಕ್ಕೆ, ಖಂಡಿತ ನನಗೆ ಗೊತ್ತಿರೋದಿಲ್ವಾ, ಡೈಲಿ ನನ್ನ ಕಣ್ಣು ಮುಂದೆನೇ ಹೋಗಿ ನನ್ನ ಕಣ್ಣು ಮುಂದೆನೇ ಬರ್ತಾಳೆ, ನಂಗೆ ತುಂಬ ಚೆನ್ನಾಗಿ ಗೊತ್ತು, ಅವಳು ಕರೆಕ್ಟಾಗಿ 7 ಗಂಟೆಗೆ ಮನೆಗೆ ಬಂದುಬಿಡ್ತಾಳೆ ಅಂತ ಹೇಳ್ತಾರೆ. ಹಾಗಿದ್ರೆ ಅಷ್ಟೊತ್ತರ ಒಳಗಡೆ ನಾನು ಅವ್ರಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ತಂದೆ ಆದೀಶ್ವರಿ ಹೇಳ್ತಾರೆ. ಯಾಕೆ ಏನು ಅಂತ ಕುಸುಮ ಕೇಳಿದ್ದಕ್ಕೆ ಆ ನಂತರ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಇದರ ನಡುವೆ ಇಲ್ಲಿ ಭಾಗ್ಯ ಅಮ್ಮ ಬಂದಿದ್ದೆ ಸುನಂದವರು ಭಾಗ್ಯ ಹತ್ರ, ಭಾಗ್ಯ ಪೂಜಾ ಮತ್ತು ಕಿಶನ್ನ ಮನೆ ಕರಿಬೇಕು ಅಂದ್ಕೊಂಡಿದ್ದೀನಿ ಹಬ್ಬಕ್ಕೆ ಅಂತ ಹೇಳ್ತಾರೆ. ಖಂಡಿತ ಅಮ್ಮ ಕರಿ ಅಂದಾಗ ಪೂಜಾ ಮತ್ತು ಕಿಶನ್ನ ಹಬ್ಬಕ್ಕೆ ಅಂತ ಮನೆ ಕರ್ತಿದ್ದಾರೆ. ಆ ಕಡೆ ಪೂಜಾ ಕಿಶನ್ ಜೊತೆಗೆ ಮೀನಾಕ್ಷಿ, ಕನ್ನಿಕಾ, ಆದೀಶ್ವರ್, ಕಾಮತ್ ಎಲ್ಲರೂ ಕೂಡ ಭಾಗ್ಯ ಮನೆಗೆ ಹಬ್ಬಕ್ಕೆ ಅಂತ ಹೊರಟು ಬರ್ತಿದ್ದಾರೆ. ಇಲ್ಲಿ ವರಮಹಾಲಕ್ಷ್ಮಿ ಹಬ್ಬದಂದು ಕಿಶನ್ ಮತ್ತು ಪೂಜಾನ ತುಂಬ ಚೆನ್ನಾಗಿ ಉಪಚರಿಸಿ ಕಳಿಸ್ಬೇಕು ಅಂತ ಭಾಗ್ಯ ಮನೆಯವ್ರಿಗೆಲ್ಲರೂ ಕೂಡ ಅಂದ್ಕೊಂಡಿದ್ದಾರೆ. ಎಲ್ಲರೂ ಕೂಡ ತುಂಬ ಮುದ್ದಾಗಿ ರೆಡಿಯಾಗಿದೆ. ವರಮಹಾಲಕ್ಷ್ಮಿಯನ್ನು ಕೂರಿಸಿ ವರಮಹಾಲಕ್ಷ್ಮಿಯನ್ನು ಅಚ್ಚುಕಟ್ಟಾಗಿ ಮಾಡೋದ್ರ ಮುಖಾಂತರ ಪೂಜಾ ಮತ್ತು ಕಿಶನ್ ಬರ್ತಾರೆ. ಅವರನ್ನು ತುಂಬ ಚೆನ್ನಾಗಿ ನೋಡ್ಕೋಬೇಕು, ಒಂದು ಉಪಚಾರ ಕೊಡಬೇಕು ಅಂತ ಹೇಳಿ ಎಲ್ಲರೂ ಕೂಡ ಅಂದ್ಕೊಂಡಿದ್ದೆ. ಅವರ ಬರುವಿಕೆಗೋಸ್ಕರ ವೇಟ್ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಪೂಜಾ ಕಿಶನ್ ಬರ್ತಾರೆ. ಪೂಜಾ ಕಿಶನ್ ಬಂದರು ಅಂತ ಹೇಳಿ ಇಲ್ಲಿ ಮನೆಯವ್ರಿಗೆಲ್ಲರೂ ಕೂಡ ಆರತಿ ತಗೊಂಡು ಹೋಗ್ತಾರೆ. ಅವ್ರಿಗೆ ಆರತಿ ಬೆಳಗುವಷ್ಟರಲ್ಲಿ ಅಲ್ಲಿ ಆದೀಶ್ವರ್ ಕಾಮತ್, ಕನ್ನಿಕಾ ಹಾಗೆ ಮೀನಾಕ್ಷಿ ಎಲ್ಲರೂ ಕೂಡ ಬರ್ತಾರೆ. ಅವ್ರನ್ನ ನೋಡಿದ ಬಂದ ತಕ್ಷಣ ಕುಸುಮ ಮತ್ತು ಭಾಗ್ಯ ಸುನಂದ ಪೆಚ್ಚಾಗ್ತಾರೆ. ಯಾಕಂದರೆ ಅವರು ಊಹಿಸೂ ಕೂಡ ಇರಲಿಲ್ಲ, ಜಸ್ಟ್ ಪೂಜಾ ಕಿಶನ್ ಬರ್ತಾರೆ ಅಂದ್ಕೊಂಡಿದ್ರು. ಕೊನೆಗೂ ಆರತಿ ತೆಗೆದು ಎಲ್ಲರನ್ನ ಕೂಡ ಒಳಗಡೆ ಕರ್ಕೋತಾರೆ. ನಂತರ ಕುಸುಮ, ಸುನಂದ ಹಾಗೆ ಭಾಗ್ಯ ಮೂವರು ಕೂಡ ಏನಪ್ಪ ಇದು, ಪೂಜಾ ಕಿಶನ್ ಬರ್ತಾರೆ ಅಂದ್ಕೊಂಡ್ರೆ ಎಲ್ಲರೂ ಕೂಡ ಬಂದಿದ್ದಾರೆ, ಏನು ಮಾಡೋದು, ಎಲ್ಲರನ್ನ ಹೀಗೆ ಉಪಚರಿಸೋದು ಅಂತ ಹೇಳಿ ಅವ್ರಿಗೆ ತಲೆನೋವಾಗ್ಬಿಟ್ಟು. ಇತ್ತ ಕಡೆ ತಾಂಡವ್ ಕೂಡ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಫೈನಲಿ ಇಲ್ಲಿ ಭಾಗ್ಯ ಅಂದ್ಕೊಂಡಿದ್ದು ಪೂಜಾ ಕಿಶನ್ ಬರ್ತಾರೆ ಅಂತ. ಅವರ ಪ್ರಿಪ್ರೇಷನ್ಸ್ ಎಲ್ಲವೂ ಕೂಡ ಇಬ್ರಿಗೆ ಮಾತ್ರ ಆಗಿತ್ತು ಆಗ, ಆದರೆ ಈಗ ಎಲ್ಲರೂ ಕೂಡ ಬಂದಿದ್ದಾರೆ. ಇತ್ತ ಕಡೆ ಮೀನಾಕ್ಷಿ, ಕನಿಕಾ ಇಬ್ಬರು ಕೂಡ ಸೇರ್ಕೊಂಡಿದ್ದೆ ಭಾಗ್ಯನ ಹೇಗಾದರೂ ಮಾಡಿ ಸೋಲಿಸಿ ಆಕೆಗೆ ಅವಮಾನ ಆಗಬೇಕು, ಆದೇಶ್ವರ್ ಮುಂದೆ ಆಕೆ ತಪ್ಪಿತಸ್ತಿ ಅಂತ ಹೇಳಿ ಅವಳನ್ನು ತಲೆ ತಗ್ಸೋ ಹಾಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಇದೆಲ್ಲದರ ನಡುವೆ ಭಾಗ್ಯ ಎಲ್ಲವನ್ನು ಕೂಡ ದಾಟಿ ಭಾಗ್ಯ ಎಲ್ಲರನ್ನ ಕೂಡ ಉಪಚರಿಸಿ ಎಲ್ಲರ ಪ್ರೀತಿ ಗಳಿಸೋದ್ರಲ್ಲಿ ಯಶಸ್ವಿ ಆಗ್ತಾರೆ. ಏನಾಗುತ್ತೆ ಕೊನೆಗೂ ಇಲ್ಲಿ ಮೀನಾಕ್ಷಿ ಕನ್ನಿಕಾ ತಾಂಡವ್ಗೆ ಖಡಕ್ ಪಾಠ ಕಲಿಸ್ತಾರೆ ಅನ್ನೋದನ್ನು.